ಹಾಯ್ ಫ್ರೆಂಡ್ಸ್, ನಾವೀಗ ಬಂದಿರೋದು ಗುರುವಾಯನಕೆರೆಗೆ. ಅಲ್ಲಿ ಅತಿಥಿ ಕ್ಯಾಫೆ ಅಂತ ವಸ್ತು ಓಪನ್ ಆಗಿದೆ. ಆಲ್ರೆಡಿ ನಾನು ಹೇಳ್ದಾಗೆ ಮುಂಚೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ನಾನು ಬರೋದು ಯಾವಾಗಲೂ ಲೇಟೆ, ಆದರೆ ನನ್ನ ಬೆಟ್ಟು ಏನು ತಿನ್ನಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ಏನು ಆರ್ಡ್ರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಆದರೂ ಕೆಫೆ ನೋಡುವಾಗ ಸೂಪರಾಗಿ ಕಾಣ್ತಾ ಇದೆ. ಮತ್ತು ಬರ್ತ್ಡೇ ಪಾರ್ಟಿಗೆಲ್ಲ ಆಗುತ್ತಂತೆ. ಸೆಲ್ಫಿ ತೆಗಿಲಿಕ್ಕಂತೂ ಒಳ್ಳೊಳ್ಳೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ ಮಾತ್ರ. ಹಾಗೆ ಇವರು ಐಸ್ ಕ್ರೀಮ್ ಆರ್ಡ್ರ್ ಮಾಡಿದಾರಂತೆ. ನಾನು ಚಾಕ್ಲೇಟ್ ಕೇಳಿದ್ದೀನಿ, ಚಾಕ್ಲೇಟ್ ಐಸ್ ಕ್ರೀಮ್ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಒಂದು ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ. ನಿಜವಾಗ್ಲೂ ಒಳ್ಳೇದಿದ್ದರೆ ನೀವು ಸಹ ಬನ್ನಿ ಎಲ್ಲರೂ ಸಹ. ಹಾಗೆ ನೋಡಿದ್ರೆ ಬಂತು ಈಗಾಗಲೇ ಆರ್ಡ್ರ್ ಮಾಡಿದ್ದು. ವಾವ್, ತುಂಬ ಚೆನ್ನಾಗಿದೆ ಚಾಕ್ಲೇಟ್ ಐಸ್ ಕ್ರೀಮ್. ಹಾಗೂ ಟೇಸ್ಟ್ ಮಾಡಿ ನೋಡಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ಹಾಗೆ ನನ್ನ ಫ್ರೆಂಡ್ಸು ತುಂಬ ಒಳ್ಳೆಯವರು ಅಂತ ನಾನು ಅಂದ್ಕೊಂಡಿದ್ದೆ. ಐಸ್ ಕ್ರೀಮ್ ಮಾತ್ರ ಕೊಡಿಸ್ಬಿಟ್ಟು ಸುಮ್ಮನಿದ್ದಾರೆ. ನಿಜ ನೋಡ್ಲಿಕ್ಕೆ ಹೋದರೆ ಇವರು ಆಗ ಆಲ್ಮೋಸ್ಟ್ ನಾನು ಬರೋ ಮುಂಚೆನೇ ಪಿಜ್ಜಾ ಆರ್ಡ್ರ್ ಮಾಡಿ ತಿಂದು ಮುಗಿಸ್ಬಿಟ್ಟು ಟೇಬಲ್ ಕಾಲ್ ಮಾಡಿ ಕೂತ್ಕೊಂಡಿದ್ದಾರೆ. ಬಂದರೆ ಬನ್ನಿ ಗುರುವಾಯನಕೆರೆಗೆ, ಒಳ್ಳೆ ಕಾಫಿ, ಎಲ್ಲ ಥರದ ಐಟಮ್ ಇದೆ, ಎಂಜಾಯ್ ಮಾಡಿ.